100 ವರ್ಷ ಆಗ್ತಾ ಇದೆ. ಆದ್ರೆ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಸರ್ಕಾರ ಸೂಕ್ತವಾಗಿ ಸ್ಪಂದಿಸ್ತಾ ಇಲ್ಲ, ಸೂಕ್ತವಾಗಿ ಅನುದಾನನೂ ಕೊಡ್ತಾ ಇಲ್ಲ, ಕೇವಲ 2 ಕೋಟಿ ರೂಪಾಯಿ ಕೊಡ್ತಾ ಇದೆ ಅಂತ ಆರೋಪ ಕೇಳ್ತಾರೆ.
ಯಾರು ಹೇಳಿದ್ರಿ ಆರೋಪ?
ಅಭಯ್ ಪಾಟೀಲ್ ಅವರು ಹೇಳಿದ್ದಾರೆ. ಅಭಯ್ ಪಾಟೀಲ್ ಅವರು ಹೇಳಿದ್ದಾರೆ, ಅವರೇ ಖಾಸಗಿ ವಿಧೇಯಕವನ್ನು ಮಂಡನೆ ಮಾಡಿದ್ ನಾನು ಮೊದಲು Belagavi ಐತಿಹಾಸಿಕ ಕಾರ್ಯಕ್ರಮ ಆಗ್ಬೇಕಂತ, ಆದ್ರೆ ಅವರು ಆ ಸಭೆಗೂ ನಾನು ಕರೀಲಿಲ್ಲ, ಮತ್ತೆ ಕೇವಲ 2 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದಾರೆ, Belagavi ಐತಿಹಾಸಿಕ ಕಾರ್ಯಕ್ರಮ ಆಗ್ಬೇಕು ಅಂತ ಹೇಳಿದ್ದಾರೆ.
ಇಲ್ಲ, ಅವರ ಒಂದು ಕಳಕಳಿಯನ್ನು ನಾನು ಸ್ವಾಗತ ಮಾಡ್ತೀನಿ. ಯಾಕಪ್ಪ ಅಂತಂದರೆ 1924ರಲ್ಲಿ ಗಾಂಧೀಜಿಯವರ ಒಂದು ಅಧಿವೇಶನ ಏನು Belagavi ಯಲ್ಲಿ ಆಗಿ 100 ವರ್ಷ ಆಯಿತು. ಅದನ್ನು ವಿಜೃಂಭಣೆಯಿಂದ ಮಾಡ್ಬೇಕಂತ ಅವ್ರೇನು ಕಳಕಳಿ ಇದೆ, ಅದನ್ನ ಸ್ವಾಗತ ಮಾಡ್ತೀನಿ. ಆದರೆ ಅವರಿಗೆ ಒಂಚೂರು ಮಾಹಿತಿ ಕೊರತೆ ಇದೆ. ನಾವು ಕರ್ನಾಟಕ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಈ ಒಂದು ಸಂಭ್ರಮಾಚರಣೆಯನ್ನು ಒಂದು ದಿವಸಕ್ಕೆ ಸೀಮಿತವಾಗಿಸದೆ ಇಡೀ ವರ್ಷ ಈ ಒಂದು ಸಂಭ್ರಮಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ. ಅದಕ್ಕೆ ಗೌರ್ಮೆಂಟ್ ಆದೇಶ ಕೂಡ ಇವತ್ತು ಹೊರಗಡೆ ಬಂದಿದೆ. ಅಕ್ಟೋಬರ್ 2, 2024ರಿಂದ ಅಕ್ಟೋಬರ್ 2, 2025ರವರೆಗೆ ಸತತ ಒಂದು ವರ್ಷದ ಕಾಲ ಗಾಂಧಿ ನಡಿಗೆ ಸಂಭ್ರಮಾಚರಣೆಯನ್ನು, ಅದೂ ಕೂಡ ವಿಶೇಷವಾಗಿ 1924ರ ಕಾಂಗ್ರೆಸ್ ಅಧಿವೇಶನದ ಒಂದು ಮಹಾತ್ಮ ಗಾಂಧೀಜಿಯವರ ಸ್ಮರಣಾರ್ಥ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಇವತ್ತು ಚಾಲನೆ ನೀಡಿದ್ದೀವಿ. ವಿಶೇಷವಾಗಿ ಒಂದು ವರ್ಷ ಗಾಂಧೀಜಿಯವರು ನಡೆದು ಬಂದಂಥ ದಾರಿ, ಅವರು ನಮ್ಮ ದೇಶದ ಜನರಿಗೆ ಕೊಟ್ಟಂಥ ಮಾರ್ಗದರ್ಶನ, ಅವರ ಆಚಾರ ವಿಚಾರ ಅವೆಲ್ಲಗಳನ್ನು ಮನದಲ್ಲಿಟ್ಟುಕೊಂಡು ಒಂದು ಲೋಗೋವನ್ನು ಲಾಂಚ್ ಮಾಡಿದ್ದಾರೆ. ಇನ್ನೂ ಒಂದು ವರ್ಷ ನಡೆಯುವಂಥ ಎಲ್ಲ ಸರ್ಕಾರಿ ಕಾರ್ಯಕ್ರಮದಲ್ಲಿ ಆ ಗಾಂಧಿ ಭಾರತ ಹಾಗೂ ಗಾಂಧಿ ನಡಿಗೆ ಲೋಗೋಗಳನ್ನು ಕಡ್ಡಾಯವಾಗಿ ಹಾಕಬೇಕಂತ ಸರ್ಕಾರ ಆದೇಶ ಮಾಡಿದೆ. ನಾವು ಅತಿ ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಮಾಡ್ತೀವಿ.
Belagavi ಯಲ್ಲಿಯೂ ವಿಜೃಂಭಣೆಯಿಂದ ಕಾರ್ಯಕ್ರಮ.
ಅತಿ ವಿಜೃಂಭಣೆಯಿಂದ Belagavi ಯಲ್ಲಿಯೂ ಕೂಡ ಜಂಟಿ ಅಧಿವೇಶನವನ್ನು ಮಾಡಬೇಕಂತ ಡಿಸೆಂಬರ್ ತಿಂಗಳಿನಲ್ಲಿ ವಿಧಾನಸಭೆಯ ಜಂಟಿ ಅಧಿವೇಶನವನ್ನು, ಈ 100 ವರ್ಷದ ಸ್ಮರಣಾರ್ಥ ಜಂಟಿ ಅಧಿವೇಶನವನ್ನು ನಾವು ಅತಿ ವಿಜೃಂಭಣೆಯಿಂದ Belagavi ಯಲ್ಲಿ ಆಚರಣೆ ಮಾಡ್ತೀವಿ.